ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಖ್ಯಾತ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ದಿನದ ಹಿಂದೆ ಮಾಡಿರುವ ಟ್ವೀಟ್ ಸಾಕಷ್ಟು ಚರ್ಚೆಗೆ ಒಳಗಾಗಿದೆ. modi ಸರ್ಕಾರದಲ್ಲಿ ಎಪ್ಪತ್ತೆರಡು ಮಂದಿ ಸಚಿವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇದರಲ್ಲಿ ಏಳು ಸಿ ಎಂಗಳು ಇದ್ದಾರೆ. ಎಲ್ಲ ಜಾತಿ ಸಮುದಾಯಗಳಿಗೂ ಪ್ರಾತಿನಿಧ್ಯ ನೀಡಲಾಗಿದೆ. ಆದರೆ ಹದಿನಾಲ್ಕು ಶೇಕಡ ಜನಸಂಖ್ಯೆ ಇರುವ ಮುಸ್ಲಿಂ ಸಮುದಾಯದ ಒಬ್ಬರೇ ಒಬ್ಬರು ಸಂಪುಟದಲ್ಲಿ ಇಲ್ಲ ಎಂದವರು ಬರೆದಿದ್ದರು. ಮುಸ್ಲಿಮರು bjp ಗೆ ವೋಟ್ ಹಾಕಿಲ್ಲ, ಆದ್ರಿಂದಲೇ ಅವರಿಗೆ ಸಂಪುಟದಲ್ಲಿ ಸೀಟ್ ಕೊಡಲಾಗಿಲ್ಲ ಎಂಬ ಉತ್ತರವನ್ನೇ ಹೆಚ್ಚಿನವರು ಕೊಟ್ಟರು. ಅದರಲ್ಲೂ ಸುಪ್ರೀಂ ಕೋರ್ಟ್ನ ಲಾಯರ್ ಆಗಿರುವ ಶಶಾಂಕ್ ಶೇಖರ್ ಝಾ ಎಂಬವರು ಕೊಟ್ಟ ಉತ್ತರವಂತೂ ಅಮೋಘ. ನೆಹರು ಅವರ ಮೊದಲ ಸಂಪುಟದಲ್ಲಿ ಒ ಬಿ ಸಿ ಸಮುದಾಯದವರನ್ನು ಮಂತ್ರಿ ಮಾಡಿರಲಿಲ್ಲ, ಆದ್ರಿಂದ ಒ ಬಿ ಸಿ ಸಮುದಾಯವನ್ನು ನೆಹರು ಸಂಪುಟಕ್ಕೆ ಸೇರಿಸಿಲ್ಲ ಎಂದು ನೀವು ಹೇಳಿರುವುದನ್ನು ನಾನು ಕೇಳಿಯೇ ಇಲ್ಲ ಎಂದು ರಾಜದೀಪ್ಗೆ ಅವರು ಉತ್ತರಿಸಿದರು. ಇದೇ ವೇಳೆ ಕೇಂದ್ರ ಸಚಿವ ಸಂಪುಟದಲ್ಲಿ ಮುಸ್ಲಿಮರಿಗೆ ಶೂನ್ಯ ಸ್ಥಾನ ಎಂದು ಸುವರ್ಣ news ಚಾನೆಲ್ನ ವೆಬ್ ಪೋರ್ಟಲ್ನಲ್ಲಿ ಸುದ್ದಿ ಪ್ರಕಟವಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದವರಲ್ಲಿ ಹೆಚ್ಚಿನವರು ಈ ಕ್ರಮವನ್ನು ಸಮರ್ಥಿಸಿದರು. bjp ಗೆ ಮುಸ್ಲಿಮರು ವೋಟು ಹಾಕಿಲ್ಲ, ಅವರಿಗೇಕೆ ಮಂತ್ರಿಗಿರಿ ಎಂಬಂತೆ ಪ್ರತಿಕ್ರಿಯಿಸಿದರು. ಇಲ್ಲಿ ಎರಡು ಪ್ರಶ್ನೆಗಳಿವೆ. ಒಂದು, ಮುಸ್ಲಿಮರೇಕೆ bjp ಗೆ ವೋಟ್ ಹಾಕಲ್ಲ? ಎರಡು, modi ಸರ್ಕಾರ ಪ್ರತಿನಿಧಿಸುವುದು bjp ಯನ್ನಲ್ಲ, ದೇಶವನ್ನು. ಆದ್ರಿಂದ bjp ಗೆ ವೋಟು ಹಾಕಿದ್ದಾರೋ ಇಲ್ಲವೋ ಅನ್ನುವುದು ಮ್ಯಾಟರ್ ಆಗುವುದಿಲ್ಲ. ದೇಶವನ್ನು ಪ್ರತಿನಿಧಿಸುವ ಸರ್ಕಾರ ದೇಶದ ಎಲ್ಲ ಸಮುದಾಯಕ್ಕೂ ಪ್ರಾತಿನಿಧ್ಯವನ್ನು ನೀಡಬೇಕಾಗುತ್ತದೆ ಎಂಬುದು ಪ್ರಧಾನಿಗೆ ಗೊತ್ತಿಲ್ಲವೇ ಅನ್ನೋದು ಇನ್ನೊಂದು. ರಾಜದೀಪ್ ಸರ್ದೇಸಾಯಿ ಕೂಡ ಇದೇ ಉತ್ತರವನ್ನು ನೀಡಿದ್ದಾರೆ. ಕೇಂದ್ರ ಸಂಪುಟದಲ್ಲಿ ಓರ್ವ ಕ್ರೈಸ್ತರಿದ್ದಾರೆ, ಇಬ್ಬರು ಸಿಖ್ಖರಿದ್ದಾರೆ. ಆದರೆ bjp ಬಿಡಿ ಎನ್ ಡಿ ಎಯಲ್ಲಿ ಒಬ್ಬರೇ ಒಬ್ಬರು ಸಿಖ್ ವ್ಯಕ್ತಿ ಎಂ ಪಿಯಾಗಿ ಆಯ್ಕೆಯಾಗಿಲ್ಲ. ಸಿಖ್ಖರು bjp ಯನ್ನು ತಿರಸ್ಕರಿಸಿದ್ದಾರೆ. ಹಾಗೆಯೇ bjp ಯನ್ನು ಕ್ರೈಸ್ತರು ಬೆಂಬಲಿಸಿಲ್ಲ. bjp ಬಿಡಿ ಎನ್ ಡಿ ಎಯಲ್ಲೇ ಒಬ್ಬನೇ ಒಬ್ಬ ಕ್ರೈಸ್ತ ವ್ಯಕ್ತಿ ಎಂ ಪಿ ಆಗಿಲ್ಲ. ಹಾಗೆಯೇ ಮುಸ್ಲಿಮರು bjp ಅಥವಾ ಎನ್ ಡಿ ಎಯಿಂದ ಆಯ್ಕೆಯಾಗಿಲ್ಲ.
ಆದರೆ ಸಿಖ್ ಮತ್ತು ಕ್ರೈಸ್ತ ಸಮುದಾಯಕ್ಕೆ ಕೇಂದ್ರ ಸಂಪುಟದಲ್ಲಿ ಪ್ರಾತಿನಿಧ್ಯ ನೀಡಲಾಗಿದೆ. ಆದ್ದರಿಂದ ಮುಸ್ಲಿಮರನ್ನು ಸಂಪುಟದಿಂದ ಹೊರಗಿಟ್ಟಿರೋದಕ್ಕೆ ಮುಸ್ಲಿಮರು bjpಗೆ ಓಟು ಹಾಕಿಲ್ಲ ಎಂಬುದು ಕಾರಣ ಅಲ್ಲ ಎಂದೇ ಅನಿಸುತ್ತೆ. ಇಲ್ಲಿ ಇನ್ನೂ ಒಂದು ಅಂಶವನ್ನ ಹೇಳಬೇಕು. ಈ ಬಾರಿ ಇಂಡಿಯಾ ಒಕ್ಕೂಟದಿಂದ ಸ್ಪರ್ಧಿಸಿದ್ದ ಹಿಂದುಳಿದ ಜಾತಿಯ ಅಭ್ಯರ್ಥಿಗಳ ಪೈಕಿ ತೊಂಬತ್ತ ಮೂರು ಮಂದಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ congress ಮೈತ್ರಿಕೂಟದಿಂದ ನಲವತ್ತು ಮಂದಿ ಮಾತ್ರ ಆಯ್ಕೆಯಾಗಿದ್ದರು. ಅಂದರೆ ಈ ಬಾರಿ ಐವತ್ಮೂರು ಮಂದಿ ಹೆಚ್ಚುವರಿಯಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಈ ಬಾರಿ ಎನ್ ಡಿ ಎಗೆ ಇದೇ ಹಿಂದುಳಿದ ಜಾತಿಯಿಂದ ಆಯ್ಕೆಯಾದವರು ಐವತ್ತ ಏಳು ಮಂದಿ ಮಾತ್ರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೊಂಬತ್ತು ಮಂದಿ ಆಯ್ಕೆಯಾಗಿದ್ದರು. ಅಂದರೆ ಈ ಬಾರಿ ಮೂವತ್ತ ನಾಲ್ಕು ಸ್ಥಾನಗಳು ಕಡಿಮೆಯಾಗಿವೆ. ಈಗ ಈ ಮೊದಲಿನ ಪ್ರಶ್ನೆಯನ್ನೇ ಕೇಳೋಣ. ಹಿಂದುಳಿದ ಸಮುದಾಯವೇಕೆ bjpಗೆ ಈ ಬಾರಿ ಓಟು ಹಾಕಿಲ್ಲ? ಮುಸ್ಲಿಮರು bjpಗೆ ಓಟು ಹಾಕದೇ ಇರೋದಕ್ಕೆ ಏನು ಕಾರಣವೋ, ಹಿಂದುಳಿದ ಸಮುದಾಯ ಈ ಬಾರಿ bjpಗೆ ಓಟು ಹಾಕದೇ ಇರುವುದಕ್ಕೂ ಅದೇ ಕಾರಣ ಎಂದೇ ಹೇಳಬೇಕು. ಏನಂದ್ರೆ ಭಯ ಮತ್ತು bjpಯ ವರ್ತನೆ.
ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಈ ಬಾರಿ ನಾಲ್ಕುನೂರಕ್ಕೂ ಹೆಚ್ಚು ಸೀಟನ್ನು ಗೆಲ್ಲಬೇಕು ಅಂತ ಅವ್ರು ಹೇಳಿದ್ರು. ಯಾಕೆ? ನಮಗೆ ಲೋಕಸಭೆಯಲ್ಲಿ ಬಹುಮತ ಇದೆ, ಟೂ ಥರ್ಡ್ ಮೆಜಾರಿಟಿ ಇದೆ. ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಾದ್ರೆ ಏನು ಮೂಲಭೂತವಾಗಿ ಸಂವಿಧಾನವನ್ನ ಸಂಪೂರ್ಣವಾಗಿ ತಿರುಚಿದ್ರು congress ನವರು, ಅದರಲ್ಲಿ ಬ್ಯಾಡದೇ ಇರೋದನ್ನೆಲ್ಲ ತುರುಕಿದ್ರು. ವಿಶೇಷವಾಗಿ ಇಡೀ ಹಿಂದೂ ಸಮಾಜವನ್ನ ದಮನಿಸುವಂತಹ ರೀತಿಯಲ್ಲಿ ಕಾನೂನನ್ನ ತಂದಿಟ್ಟಿದ್ರು. ಇದೆಲ್ಲವೂ ಬದಲಾಗಬೇಕಾದ್ರೆ ಈ ಮೆಜಾರಿಟಿಯಲ್ಲಿ ಆಗುದಿಲ್ಲ.
ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಎಂಬ ರೀತಿಯಲ್ಲಿ bjpಯ ಹಲವು ನಾಯಕರು ಈ ಬಾರಿಯ ಚುನಾವಣಾ ಭಾಷಣದ ವೇಳೆ ಹೇಳಿದರು. ಇದು ಹಿಂದುಳಿದ ಸಮುದಾಯದಲ್ಲಿ ಭಯವನ್ನು ಉಂಟು ಮಾಡಿತು. ಮುಸ್ಲಿಮರಿಗೆ ಸಂಬಂಧಿಸಿಯೂ ಹೇಳಬೇಕಾದ ಉತ್ತರ ಇದುವೇ. bjp ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿ ಈ ಚುನಾವಣೆಯನ್ನು ಎದುರಿಸಿದೆ.
क्या आपकी मेहनत की कमाई का पैसा घुसपैठियों को दिया जाएगा?
आप देख रहे होंगे उत्तर प्रदेश में सारा अतिक्रमण समाप्त हो गया। अब तो बहनों और भाइयों, उत्तर प्रदेश में कोई सड़क पे नमाज भी नहीं पढ़ता। अब वहां मस्जिदों के भी माइक उतर गए।
ಈ ಚುನಾವಣೆಯ ಆಸುಪಾಸಿನಲ್ಲಿ karnataka ದಲ್ಲಿ ನಡೆದ ಘಟನೆಗಳನ್ನೇ ನೋಡಿದರೂ bjpಗೆ ಏಕೆ ಮುಸ್ಲಿಮರು ಓಟು ಹಾಕುವುದಿಲ್ಲ ಅನ್ನುವುದಕ್ಕೆ ಉತ್ತರ ಸಿಗುತ್ತೆ. ಹುಬ್ಬಳ್ಳಿಯ ನೇಹಾ ಪ್ರಕರಣದಲ್ಲಿ bjp ರಾಜ್ಯಾದ್ಯಂತ ಪ್ರತಿಭಟಿಸಿತು.
ಅದನ್ನು ಲವ್ ಜಿಹಾದ್ ಅಂದಿತು.
ಅವ್ರ ಜೊತೆಗೆ ಹೋಗ್ತಾರೆ. ಇಲ್ಲಿರುವವರಿಗೆ ಅವ್ರಿಗೇನು ಅನಿಸುತ್ತೆ, ನಾವೇನು ಮಾಡಿದ್ರು ನಡೆಸ್ತದೆ. ಅದಕ್ಕೆ ಈ ಲವ್ ಜಿಹಾದದ ಒಂದು ಪ್ರಯತ್ನದ ಒಂದು ಭಾಗ ಅಂತ ನನ್ನ ಭಾವನೆ. ಇದನ್ನು ಆ ದಿಕ್ಕಿನಲ್ಲಿಯೂ ಸಮಗ್ರವಾದಂಥ ತನಿಖೆ ಆಗ.
ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ನಡ್ಡಾ ಅವರು ನೇಹಾ ಮನೆಗೆ ಭೇಟಿ ಕೊಟ್ಟರು. ಆದರೆ ಇದೇ ಹುಬ್ಬಳ್ಳಿಯಲ್ಲಿ ಅಂಜಲಿ ಎಂಬ ಹೆಣ್ಣು ಮಗಳನ್ನು ಮತ್ತು ಸೋಮವಾರಪೇಟೆಯಲ್ಲಿ ಮೀನಾ ಎಂಬ ಹೆಣ್ಮಗಳನ್ನು ಅದೇ ರೀತಿ ಹತ್ಯೆ ಮಾಡಿದಾಗ bjp ಮೌನವಾಯಿತು. Mangalore ಇನ ಒಳರಸ್ತೆಯಲ್ಲಿ ಮಾಡಲಾದ ನಮಾಜನ್ನು bjp ರಾಜ್ಯ ಮಟ್ಟದ ಇಶ್ಯೂ ಆಗಿ ಬಿಂಬಿಸಿತು. ಪ್ರತಿಭಟನೆಯನ್ನ ನಡೆಸಿ ಮುಸ್ಲಿಮರನ್ನು ಬೆದರಿಸಲಾಯಿತು. ಕರಾವಳಿಯಲ್ಲಿ ನಡೆದ ಮೂರು ಹತ್ಯೆಗಳ ಸಮಯದಲ್ಲಿ ಮುಖ್ಯಮಂತ್ರಿ ಬೊಮ್ಮಾಯಿಯವರು ನಡಕೊಂಡದ್ದು ಹೀಗೆಯೇ. ಪ್ರವೀಣ್ ನೆಟ್ಟಾರು ಅವರ ಕುಟುಂಬಕ್ಕೆ ಪರಿಹಾರವನ್ನು ವಿತರಿಸಿದ ಬೊಮ್ಮಾಯಿಯವರು ಉಳಿದ ಇಬ್ಬರು ಸಂತ್ರಸ್ತ ಕುಟುಂಬಕ್ಕೆ ನಯಾ ಪೈಸೆಯನ್ನು ನೀಡಲಿಲ್ಲ. ಒಂದು ವೇಳೆ ಮುಸ್ಲಿಮರ ಬಗ್ಗೆ ಪ್ರಧಾನಿಯಿಂದ ಹಿಡಿದು ಬಿಜೆಪಿಯ ನಾಯಕರವರೆಗೆ ಬಳಸಿರುವ ಅವಹೇಳನಕಾರಿ ಪದಗಳಲ್ಲಿ ಒಂದೇ ಒಂದನ್ನು ಈ ದೇಶದ ರಜಪೂತರು, ಬ್ರಾಹ್ಮಣರು, ದಲಿತರು, ಲಿಂಗಾಯತರು, ಒಕ್ಕಲಿಗರ ವಿರುದ್ಧ ಬಳಸಿರ್ತಿದ್ರೆ ಇವತ್ತು ಈ ಸಮುದಾಯಗಳು ಬಿಜೆಪಿಗೆ ಓಟು ಹಾಕುತ್ತಿದ್ದವ ಅಂತ ನೀವೇ ಪ್ರಶ್ನಿಸಿ. ಬದಲಾಗಬೇಕಾದದ್ದು bjp ಮತ್ತು ಅದರ ಧೋರಣೆ. ಮುಸ್ಲಿಮರು ಓಟು ಹಾಕುವುದಿಲ್ಲ ಎಂದು ದೂರುವುದಕ್ಕಿಂತ ಯಾಕೆ ಓಟು ಹಾಕುವುದಿಲ್ಲ ಎಂದು bjp ಆತ್ಮಾವಲೋಕನ ನಡೆಸಲಿ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವ ಬದಲು ಹತ್ತಿರ ಸೇರಿಸಲಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಂತ್ರವನ್ನು ನಿಜ ಅರ್ಥದಲ್ಲಿ ಕಾರ್ಯರೂಪಕ್ಕೆ ತರಲಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.